ಇವತ್ತಿನ ದಿನಮಾನಗಳಲ್ಲಿ ನಮ್ಮ ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಹೇಳೋದಿಕ್ಕೆ ಹೊರಟಂತಹ ಮಹನೀಯರು, ಮಹಾತ್ಮರು ಅಥವಾ ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಬೇಕು ಅಂತ ಹೊರಟಾಗ ಅದರಲ್ಲಿ ಎರಡು ರೀತಿ ಇರ್ತಾರೆ. ಒಂದು, ಅವನು ಮುಸ್ಲಿಮ, ಅವನು ಕ್ರಿಶ್ಚಿಯನ್ನ ಅಥವಾ ಅವನು ಹಿಂದೂನ ಮುಖ್ಯ ಅಲ್ಲ. ನನ್ನ ಧರ್ಮ ಹೇಳ್ತಕ್ಕಂತಹ ಶ್ರೇಷ್ಠ ಜೀವನದ ಸತ್ಯಗಳನ್ನು ಎಲ್ಲರಿಗೂ ದರ್ಶನ ಮಾಡಿಸಬೇಕು, ಎಲ್ಲರಿಗೂ ಹೇಳಬೇಕು, ಮುಸ್ಲಿಮ್ಗೂ ಹೇಳಬೇಕು, ಕ್ರಿಶ್ಚಿಯನ್ಗೂ ಹೇಳಬೇಕು. ಆ ಶ್ರೇಷ್ಠ ವಿಚಾರಗಳು, ಸತ್ಯಗಳು ಅವ್ರಿಗಿಷ್ಟ ಆದರೆ ಅವರು ನಮ್ಮ ಧರ್ಮವನ್ನು ಪ್ರೀತಿಸ್ತಾರೆ. ಮತಾಂತರ ಆಗೋದು ಬೇಡ, ಪ್ರೀತಿಸಿದ್ರೆ ಸಾಕು. ನನಗೆ ಬೈಬಲ್ನ ಯಾವುದೋ ಒಂದು ವಿಚಾರ ಇಷ್ಟವಾಯಿತು ಅಂದರೆ ನಾನು ಮತಾಂತರ ಆಗಬೇಕು ಅಂತ ಏನಿಲ್ಲ. ಅಯ್ಯೋ, ಬೈಬಲಲ್ಲಿ ಎಂಥ ಅದ್ಭುತವಾದ ಸತ್ಯ ಹೇಳಿದ್ದಾರೆ ಅಂತ ಖುಷಿ ಪಡಬೇಕು. ಅಂದರೆ ಆ ಧರ್ಮದ ಆ ವಿಚಾರವನ್ನು ನಾನು ಪ್ರೀತಿಸಬೇಕು. ಅಂದರೆ ಧರ್ಮ ಸಂದೇಶವನ್ನು ಅಥವಾ ಧರ್ಮದ ಪ್ರಚಾರವನ್ನು, ಧರ್ಮಕ್ಕೆ ಪ್ರಚಾರ ಬೇಕಿಲ್ಲ, ಆದರೆ ಮನುಷ್ಯನಿಗೆ ಧರ್ಮದ ಪ್ರಜ್ಞೆಯಂತೂ ಅನಿವಾರ್ಯವಾಗಿ ಬೇಕು. ಹೀಗೆ ಸನಾತನ ಧರ್ಮದ ಶ್ರೇಷ್ಠತೆಯನ್ನು ಹೇಳೋಕೆ ಹೊರಟವರು ಒಂದು ಕಡೆಯಾದರೆ, ಇದೇ ಸನಾತನ ಧರ್ಮದ ದೇವರು, ದೇವತೆಗಳು, ಯಂತ್ರ ಮಂತ್ರ ತಂತ್ರ ಇವುಗಳನ್ನು ಏನನ್ನೂ ಸರಿಯಾಗಿ, ಅದು ಜ್ಯೋತಿಷ್ಯ ಇರಬಹುದು, ಯಂತ್ರ ಮಂತ್ರ ತಂತ್ರ ಅಥವಾ ಕೆಲವು ಈ ವಿದ್ಯೆಗಳಿದ್ದಾವಲ್ಲ, ಅಂದರೆ ನಮ್ಮಲ್ಲಿ ವೇದಗಳಲ್ಲಿ ಬರ್ತಕ್ಕಂಥದ್ದು ಎರಡು ರೀತಿಯ ವಿಚಾರ. ಒಂದು ಜ್ಞಾನಕ್ಕೆ ಸಂಬಂಧಿಸಿದ್ದು, ಇನ್ನೊಂದು ಕರ್ಮಕ್ಕೆ ಸಂಬಂಧಿಸಿದ್ದು. ಜ್ಞಾನಕಾಂಡ, ಕರ್ಮಕಾಂಡ ಅಂತ. ಕರ್ಮಕಾಂಡಗಳಲ್ಲಿ ಯಜ್ಞ, ಯಂತ್ರ ಮಂತ್ರ ತಂತ್ರ ಈ ವಿಚಾರಗಳು ಬರ್ತವೆ. ಜ್ಞಾನಕಾಂಡದಲ್ಲಿ ಉಪನಿಷತ್ತು ಅಂದರೆ ಕೇವಲ ಮನಸ್ಸಿನ ಪರಿವರ್ತನೆಗೆ ಸಂಬಂಧಿಸಿದ್ದು, ಅದು ಆಲೋಚನೆಗೆ ಸಂಬಂಧಿಸಿದ್ದು, ಇಂದ್ರಿಯಗಳನ್ನು ನಿಯಂತ್ರಿಸೋದಕ್ಕೆ ಸಂಬಂಧಿಸಿದ್ದು, ಅಥವಾ ಸೃಷ್ಟಿಯ ರಹಸ್ಯವನ್ನು ತಿಳ್ಕೊಳ್ಳೋಕೆ ಸಂಬಂಧಿಸಿದ್ದು. ಆದರೆ ಈ ಯಂತ್ರ ಮಂತ್ರ ತಂತ್ರ ಅಂತ ಹೇಳ್ತಾ ನಮ್ಮ ಸನಾತನ ಧರ್ಮಕ್ಕೆ ಮಸಿ ಬಳಿದವರು ಒಬ್ಬರ ಇಬ್ಬರ ಇವತ್ತಿಗೂ ನಡೀತಾ ಇದೆ. ಒಂದು ನಿಂಬೆಹಣ್ಣಿಂದ ಒಬ್ಬನ ಜೀವನವನ್ನು ನೀವು ಬದಲಾಯಿಸೋದಾದರೆ, ಅರೆ ಈ ಜಗತ್ತಲ್ಲಿ ಅಥವಾ ಈ ದೇಶದಲ್ಲಿ ಎಂತೆಂಥ ಮಹಾತ್ಮರು ಬಂದು ಹೋದ ಈ ದೇಶದಲ್ಲಿ ಎಷ್ಟು ಬಡತನ ಇದೆ, ಎಷ್ಟು ನಿರುದ್ಯೋಗ ಇದೆ, ಮತ್ತು ಎಷ್ಟು ಸಂಕಟಗಳು, ದುಃಖಗಳು, ಹಸಿವು, ನಿರುದ್ಯೋಗ ಎಲ್ಲವೂ ಇದೆಯಲ್ಲ, ಒಂದು ನಿಂಬೆಹಣ್ಣಿನಿಂದ ಸರಿ ಮಾಡ್ತೀರಾ ನೀವು? ಹಾಗಾದರೆ ಅಂದರೆ ಒಂದು ಕಡೆಯಿಂದ ಕೆಲವು ಮಹನೀಯರು ಧರ್ಮದ ಶ್ರೇಷ್ಠತೆಯನ್ನು ಹೇಳಿ, ಈಗ ರಾಮಾಯಣವನ್ನು ಪ್ರವಚನ ಮಾಡ್ತಿದ್ದಾನೆ ಅಂದರೆ ರಾಮನನ್ನು ದೇವರು ಅಂತ ತಿಳಿಯಿರಿ ಅಂತ ಹೇಳುವುದು ತಪ್ಪು. ಎಲ್ಲೋ ಒಂದು ಭಾಗದಲ್ಲಿ ರಾಮನಾಗಿ, ಸೀತೆಯಾಗಿ, ದಶರಥನಾಗಿ, ಲಕ್ಷ್ಮಣನಾಗಿ, ರಾವಣನಾಗಿ, ಹನುಮನಾಗಿ ಈ ಪಾತ್ರಗಳಿಂದ ಕಲಿಯಬೇಕಾದದ್ದೇನು ನಮಗದು ಮುಖ್ಯ. ಜೈ ಶ್ರೀರಾಮ್, ಹೌದು, ಮಹಾಪುರುಷ, ಧರ್ಮವಂತ, ಏನು ಹೌದಲ್ಲ, ಧರ್ಮವಂತ ಅಂಥವನ ಬದುಕಿಂದ ನಮಗೇನು ಸಿಗುತ್ತೆ ಅದನ್ನು ತಗೊಳ್ಬೇಕು. ಅಂದರೆ ರಾಮನ ಬದುಕನ್ನು ಓದೋದ್ರಿಂದ ನಮಗೆ ಅದ್ಭುತವಾದ ಜೀವನ ಪಾಠ ಸಿಗುತ್ತೆ. ಒಬ್ಬ ಮಗ ಹೇಗಿರಬೇಕು, ಒಬ್ಬ ಗಂಡ ಹೇಗಿರಬೇಕು, ಆಪತ್ಕಾಲ ಅಥವಾ ಎಂಥ ಕಠಿಣ ಪರಿಸ್ಥಿತಿ ಬಂದರೂ ಕೂಡ ಕೊಟ್ಟ ಮಾತು ತಪ್ಪಬಾರದು, ಅಥವಾ ತಂದೆಯ ಮರ್ಯಾದೆ ಅಥವಾ ತಮ್ಮ ಕುಲ ವಂಶದ ಮರ್ಯಾದೆಗಿಂತ ನನ್ನ ರಾಜನ ಪದವಿ ಮುಖ್ಯ ಅಲ್ಲ ಅನ್ನೋ ಆ ತ್ಯಾಗ ಬುದ್ಧಿ, ಮತ್ತು ಕಪಿಗಳನ್ನೇ ನಂಬುವಂತಹ, ಅಂದರೆ ರಾಮನನ್ನು ನಾವು ಶ್ರೇಷ್ಠ ಮನುಷ್ಯ ಅನ್ನೋದಾದರೆ ಆತ ನಂಬಿದ್ದು ಕಪಿಗಳನ್ನು. ಅಂದರೆ ವೇಷದಿಂದ ಕಪಿಯಂತೆ ಕಾಣುವವರು ಬುದ್ಧಿಯಲ್ಲಿ ಶ್ರೇಷ್ಠರಾಗಿರ್ತಾರೆ, ಶಕ್ತಿಯಲ್ಲಿ ಧೀರರಾಗಿರ್ತಾರೆ ಅನ್ನೋದು ಶ್ರೀರಾಮನ ಬದುಕಿನಿಂದ ನಾವು ಕಲಿಬೇಕಾದ ಪಾಠ. ಅನೇಕ ಪಾಠಗಳಿದ್ದಾವೆ. ನಾನು ಹೇಳಲಿಕ್ಕೆ ಬರ್ತಾ ಇರೋದು ಇವತ್ತು ಸನಾತನ ಧರ್ಮದ ಮಹಾ ಜ್ಞಾನ ವಿಚಾರಗಳನ್ನು, ಮಹಾನ್ ತಂತ್ರ ರಹಸ್ಯಗಳನ್ನು, ಇವುಗಳನ್ನು ಬಳಸಿಕೊಂಡು ಎಷ್ಟು ಜನರಿಗೆ ಮೋಸ ಮಾಡ್ತಿದ್ದಾರೆ, ಧರ್ಮಕ್ಕೆ ಕಳಂಕವನ್ನು ತರ್ತಿದ್ದಾರೆ. ನಾನು ಜ್ಯೋತಿಷಿಗಳನ್ನೆಲ್ಲ ಕೆಟ್ಟದಾಗಿ ಬಿಂಬಿಸ್ತಾ ಇಲ್ಲ, ಆದರೆ ಈ ಹೆಸರಲ್ಲಿ ಆಗ್ತಾ ಇರೋ ಅನಾಚಾರಗಳು. ಒಬ್ಬ ಜ್ಯೋತಿಷ್ಯ ಅಂತ ಹೇಳ್ಕೊಳ್ತೀರಾ, ಆಯಿತು, ಒಬ್ಬರನ್ನು ನಿಮ್ಮ ಹತ್ರ ಕರೆಸ್ಕೊಳ್ತೀರಾ, ಆಯಿತು ಕಣಪ್ಪ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ, ಆಯಿತು, ಯಾವುದು ತೋರಿಸಿ ಪರಿಹಾರ ಶಾಶ್ವತವಾಗಿ ಆಗಿದೆ ಅಂತ ಆಯಿತು, ನಿಮ್ಮ ಹತ್ರ ಕರೆಸ್ಕೊಳ್ತೀರಾ. ನೋಡ್ರಪ್ಪ, ಮನುಷ್ಯನಿಗೆ ದುಃಖ ಇದ್ದದ್ದೇ, ಅದನ್ನ ಎದುರಿಸೋದಿಕ್ಕೆ ಹೀಗಿರಬೇಕು, ಹೀಗೆ ಮನಸ್ಥಿತಿಯನ್ನು ಗಟ್ಟಿ ಮಾಡಿಕೊಳ್ಬೇಕು. ಸಾವು, ದುಃಖ, ನೋವು, ಸಂತೋಷ, ಈ ಎಲ್ಲ ಸಮಯದಲ್ಲೂ ಮನುಷ್ಯ ಹೀಗೆ ಸಮಚಿತ್ತದಿಂದ ಬದುಕಬೇಕು. ಜ್ಯೋತಿಷ್ಯ ಶಾಸ್ತ್ರ ಅನ್ನೋದು ಸತ್ಯ, ಆದರೆ ಯಾರೋ ದೊಡ್ಡವರು ಹೇಳ್ತಿದ್ರು, ಜ್ಯೋತಿಷ್ಯ ಸತ್ಯ, ಜ್ಯೋತಿಷಿಗಳು ಸುಳ್ಳು. ಹಾಗಾಗಿ ಜ್ಯೋತಿಷಿಗಳನ್ನು ಆದಷ್ಟು ನಿಮ್ಮ ಬದುಕಿನ ಆಗು ಹೋಗುಗಳನ್ನೆಲ್ಲ ಹೇಳ್ತಾ ಕೂರಬೇಡಿ, ಅಥವಾ ರಾಶಿ ಫಲವನ್ನು ನೋಡಿಕೊಂಡು ನಿಮ್ಮ ಜೀವನವನ್ನು ನೀವು ಅವಲಂಬನೆ ಮಾಡಿಕೊಳ್ಬೇಡಿ, ಅದನ್ನು ನೋಡಿ ನಿಮ್ಮ ಜೀವನವನ್ನು ನೀವು ಕಟ್ಟಿಕೊಳ್ಬೇಡಿ. ಇವತ್ತು ನಾವು ಯಾರ್ಯಾರನ್ನೆಲ್ಲ ಮಹಾನ್ ಪುರುಷರು ಅಂತ ಹೇಳ್ತೀವಿ, ಪಠ್ಯಪುಸ್ತಕಗಳಲ್ಲಿ ಓದ್ತೀವಿ, ಅದರಲ್ಲಿ ಜ್ಯೋತಿಷರು ಒಬ್ಬರೂ ಇಲ್ಲ. ಖಗೋಳ ಜ್ಞಾನ, ಅದರಲ್ಲೂ ಜ್ಯೋತಿಷ್ಯ ಶಾಸ್ತ್ರ, ಭವಿಷ್ಯವನ್ನು, ಭೂತವನ್ನು ಮತ್ತು ವಾಸ್ತವವನ್ನು, ಈ ಮೂರೂ ಸ್ಥಿತಿಯನ್ನು ಅರಗಿಸಿಕೊಂಡ ಮಹನೀಯರು ಅವತ್ತಿದ್ರು. ಆದರೆ ಇವತ್ತೆಲ್ಲ ಭ್ರಷ್ಟವಾಗಿ ಹೋಗ್ಬಿಟ್ಟಿದೆ.
ನಾನು ಹೇಳೋದು ಸರಿ, ಆ ಜ್ಯೋತಿಷಿ ಒಳ್ಳೆಯವರು, ಈ ಜ್ಯೋತಿಷಿ ಕೆಟ್ಟವರು, ಆ ತಾಪತ್ರೆನೇ ಬೇಡ. ಒಬ್ಬರು ಸರಿಯಾದ ಗುರು. ಈಗ ನನಗೆ ಯಾವಾಗಲೂ ಹೆಮ್ಮೆ ಇದೆ, ನಾನು ಯಾವತ್ತೂ ಕೂಡ ನೋಡಿ ನಿಮಗೆ ನಾನು ಒಂದು ನಿಂಬೆಹಣ್ಣು ಕೊಡ್ತೀನಿ, ನೋಡಿ ನೀವು ಈ ದೇವಸ್ಥಾನಕ್ಕೆ ಇಷ್ಟು ಪ್ರದಕ್ಷಿಣೆ ಹಾಕಿ, ಅದೆಲ್ಲದರ ಹಿಂದೆ ಈಗ ಅರಳಿ ಮರದ ಸುತ್ತ ಇಷ್ಟು ಪ್ರದಕ್ಷಿಣೆ ಹಾಕಬೇಕು ಅನ್ನೋದರಲ್ಲಿ ಒಂದು ವೈಜ್ಞಾನಿಕವಾದ ಅರ್ಥ ಇರುತ್ತೆ. ಅರಳಿ ಮರದಿಂದ ಆಕ್ಸಿಜನ್ ಚೆನ್ನಾಗಿ ಉತ್ಪಾದನೆ ಆಗುತ್ತೆ. ಈಗ ಅದರಲ್ಲೇ ಆದ ಶ್ರೇಷ್ಠವಾದ ಸತ್ಯವಾದ ಸಂಗತಿಗಳಿದ್ದಾವೆ ಜ್ಯೋತಿಷ್ಯದಲ್ಲೂ. ಬಟ್ ಇವತ್ತಿಗೆ ಅದು ವ್ಯವಹಾರಾತ್ಮಕವಾಗಿರುವುದರಿಂದ ಧರ್ಮವನ್ನು ಕಟ್ಟುವ ಕೆಲಸ ಕೆಲವರು ಮಾಡಿದ್ರೆ ಕೆಲವರು ಅದನ್ನು ಹಾಳು ಮಾಡ್ತಿದ್ದಾರೆ. ಒಂದೇ ಬಾರಿಗೆ ಹೇಳ್ತೀನಿ, ಜ್ಯೋತಿಷ್ಯದಿಂದ ದೂರ ಇರಿ. ಜ್ಯೋತಿಷಿಗಳನ್ನು ನೀವು ದ್ವೇಷ ಮಾಡಬೇಡಿ, ಅವ್ರ ಬದುಕು ಅವ್ರು ಏನಾದರೂ ಮಾಡ್ಕೊಳ್ಳಿ. ನೀವು ಅದನ್ನು ನಂಬಿಕೊಂಡು ನಿಮ್ಮ ಹಣ ವ್ಯರ್ಥ ಮಾಡ್ಕೊಳ್ಳೋದನ್ನು ಮೊದಲು ನಿಲ್ಲಿಸಿ. ಯಾಕೆ ಗೊತ್ತೇನು? ಇಲ್ಲಿವರೆಗೂ ನಾವು ಯಾರನ್ನಾದ್ರೂ ತಗೊಳ್ಳೋಣ, ಸ್ವಾಮಿ ವಿವೇಕಾನಂದರಿಂದ ಹಿಡಿದು, ರಾಮಕೃಷ್ಣ ಪರಮಹಂಸರಿಂದ ಹಿಡಿದು, ಬುದ್ಧ ಭಗವಾನರಿಂದ ಹಿಡಿದು, ಅಂಬೇಡ್ಕರ್ ಅವರಿಂದ ಹಿಡಿದು, ಗಾಂಧೀಜಿಯವರಿಂದ ಹಿಡಿದು, ನಮ್ಮ ರಮಣ ಮಹರ್ಷಿಗಳಿಂದ ಹಿಡಿದು, ಯಾರ್ಯಾರು ಮಹನೀಯರು ಅಂತ ನಾವು ತಗೊಳ್ತೀವಿ ನಮ್ಮ ಲೋಕದಲ್ಲಿ, ಅವ್ರು ಯಾರೂ ಇದನ್ನು ನಂಬಿಕೊಂಡು ಬದುಕದವರಲ್ಲ. ಅಥವಾ ಜ್ಯೋತಿಷ್ಯವನ್ನು ರಾಶಿಫಲ ನೋಡ್ಬಿಟ್ಟು ಮುಂದುವರಿಯೋಣ ತಡಿಯಪ್ಪ ಅಂತ ಪೇಪರ್ ಬರಲಿ ಅಂತ ಕಾಯ್ದವರಲ್ಲ ಅವರೆಲ್ಲ. ಇನ್ನು ನಿಮಗೊಂದು ಕತೆ ಹೇಳ್ತೀನಿ, ಹೆಂಗಿದೆ ಇವತ್ತಿನ ಪರಿಸ್ಥಿತಿ ಅಂದರೆ, ಈ ಗುರುನಾನಕರ ಜೀವನದಲ್ಲಿ ಒಂದು ಕತೆ ಬರುತ್ತೆ. ಅವರ ಬದುಕನ್ನು ಓದಬೇಕಾದ್ರೆ ಒಮ್ಮೆ ಹೀಗೆ ಗುರುನಾನಕರು ಧರ್ಮ ಸಂದೇಶಗಳನ್ನು ಸಾರ್ತಾ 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 ಊರಿಂದ ಊರು ಅಲೆಮಾರಿಯಂತೆ ಆ ಜನಗಳಿಗೆ ಧರ್ಮ ಸಂದೇಶಗಳನ್ನು ಹೇಳ್ತಾ ಊರಿಂದ ಊರು ತಿರುಗಬೇಕಾದ ಸಮಯದಲ್ಲಿ ಹೀಗೆ ಒಂದು ಊರಲ್ಲಿ ಇರಬೇಕಾದ್ರೆ ಅಲ್ಲಿನ ಜನ ಎಲ್ಲ ಮಾತಾಡ್ಕೊಳ್ತಿದ್ರು, ಅಯ್ಯೋ ನಮ್ಮೂರಿಗೆ ಒಬ್ಬ ಜ್ಯೋತಿಷಿ ಬಂದಿದ್ದಾನೆ, ನಮ್ಮೂರಿಗೆ ಒಬ್ಬ ಶ್ರೇಷ್ಠ ಪವಾಡ ಪುರುಷ ಬಂದಿದ್ದಾನೆ, ಅವನು ಪವಾಡ ಮಾಡ್ತಾನೆ. ಏನು ಪವಾಡ? ಅವನು ನಿಮ್ಮ ಜೀವನದಲ್ಲಿ ನೀವೇನು ಕಳ್ಕೊಂಡಿದ್ರೂ ಕೂಡ ಅದು ಇಲ್ಲೇ ಇದೆ ಅಂತ ಹೇಳುವಷ್ಟು ಶಕ್ತಿ ಇರುವ ಪವಾಡ ಪುರುಷ. ಈ ಪವಾಡ ಪುರುಷ ಹೆಂಗೆ? ಒಂದು ಮರದಡೆ ಕೂತಿದ್ದಾನೆ, ಅವನಿಗೆ ಸುತ್ತಮುತ್ತ ಒಂದು 7-8 ಜನ ಶಿಷ್ಯರು, ಚೋರಗುರು ಚಂಡಾಳ ಶಿಷ್ಯರು ಎಲ್ಲ ಹೋಗೋರ್ನೆಲ್ಲ ಕರೀತಾ ಇದ್ದಾರೆ, ಬನ್ನಿ ನಮ್ಮ ಗುರುಗಳು ಪವಾಡ ಮಾಡ್ತಾರೆ, ನೀವು ಯಾರೇ ಏನೇ ಕಳ್ಕೊಂಡಿದ್ರು ಕೂಡ ನಮ್ಮ ಗುರುಗಳು ಅದನ್ನು ನಿಮಗೆ ಪತ್ತೆ ಹಚ್ಚೋಕೆ ಸಹಾಯ ಮಾಡ್ತಾರೆ, ಅಥವಾ ಇಂಥದ್ದೇ ಜಾಗದಲ್ಲಿದೆ ಅನ್ನೋದನ್ನು ನಮ್ಮ ಗುರುಗಳು ಹೇಳ್ತಾರೆ. ಹೀಗೆ ಪವಾಡ ಪುರುಷನ ಶಿಷ್ಯಂದಿರು ಬಾಯಿ ಬಡ್ಕೊಳ್ತಾ ಇದ್ರು. ಆಯಿತು, ತುಂಬ ಜನ ಹೋಗಿ ಮೋಸ ಹೋದವರು ಇದ್ದರು, ಅಥವಾ ತುಂಬ ಜನ ಹೋಗಿ ನಂಬಿ ಅವ್ರಿಗೊಂದಷ್ಟು ಹಣ ಕೊಟ್ಟು ನನ್ನ ಇಂಥದ್ದೊಂದು ವಸ್ತು ಹೀಗೆ ಕಾಣೆಯಾಗಿದೆ, ನನಗೆ ಅದನ್ನು ಹುಡುಕೊಡಿ ಏನೇನೋ ಹೇಳಿ ಕಳಿಸ್ತಾ ಇದ್ದ. ಗುರುನಾನಕರಿಗೂ ಇದು ಗೊತ್ತಾಯಿತು. ಅವರು ಬಂದರು, ಅಲ್ಲೊಂದಷ್ಟು ಜನಗಳು ಕೂತಿದ್ರು. ಅಲ್ಲಿ ಆ ಪವಾಡ ಪುರುಷ ಕೂತಿದ್ದ. ಪವಾಡ ಪುರುಷ ಅಂತ ಅನಿಸಿಕೊಂಡವನು ಅಲ್ಲಿ ಕೂತಿದ್ದ. ಆ ಪವಾಡ ಪುರುಷನ ಮುಂದೆ ಒಂದು ತಟ್ಟೆ ಇತ್ತು, ಒಂದು ಬುಟ್ಟಿ. ಅದರೊಳಗಡೆ ಜನರು ದುಡ್ಡು ಹಾಕ್ತಾ ಇದ್ರು. ಆ ಪವಾಡ ಪುರುಷ ಕಣ್ಣು ಮುಚ್ಕೊಂಡು ಕೂತಿದ್ದ. ಶಿಷ್ಯಂದಿರೆಲ್ಲ ಹೊರಗಡೆ ಇದ್ರು, ಪವಾಡ ಪುರುಷ ಮಾತ್ರ ಒಳಗಡೆ ಇದ್ದ. ಕಲ್ಪನೆ ಮಾಡಿಕೊಳ್ಬೇಕು ನಾನು ಹೇಳೋ ಕಥೆಯನ್ನು. ಸರಿ, ಗುರುನಾನಕರು ಒಳಗಡೆ ಬಂದರು. ಆ ಪವಾಡ ಪುರುಷನ ಮುಂದೆ ಒಂದಷ್ಟು ಜನ ಕೂತಿದ್ರು. ಆ ಪವಾಡ ಪುರುಷನ ಮುಂದೆ ಒಂದು ಹಣದ ರಾಶಿ ಅಥವಾ ಹಣ ಇದ್ದಂತಹ ಒಂದು ಬುಟ್ಟಿ ಇತ್ತು. ಹೊರಗಡೆ ಶಿಷ್ಯಂದಿರು, ಬನ್ನಿ ಬನ್ನಿ ಸ್ವಾಮಿ, ನಮ್ಮ ಗುರುಗಳು ಪವಾಡ ಪುರುಷರು, ನೀವೇನು ಕಳ್ಕೊಂಡಿದ್ರು ನಿಮಗೆ ಅದನ್ನು ಎಲ್ಲಿದೆ ಅಂತ ಹುಡುಕಿ ಕೊಡ್ತಾರೆ, ಪತ್ತೆ ಹಚ್ಚಿ ಕೊಡ್ತಾರೆ ಅಂತ ಹೊರಗಡೆ ಹೋಗೋ ಬರೋರನ್ನೆಲ್ಲ ಕರೀತಾ ಇದ್ರು. ಗುರುನಾನಕರು ಒಳಗಡೆ ಬಂದರು. ಗುರುನಾನಕರು ಬಂದೇನು ಮಾಡಿದ್ರು, ಈ ಕಣ್ಣು ಮುಚ್ಕೊಂಡು ಕೂತಿದ್ದ ಪವಾಡ ಪುರುಷನ ಮುಂದೆ ಇದ್ದಂಥ ಆ ಹಣದ ಬುಟ್ಟಿಯನ್ನು ತೆಗೆದು ಆ ಪವಾಡ ಪುರುಷನ ಹಿಂದಕ್ಕೆ ಜರುಗಿಸ್ಬಿಟ್ರು. ಯಾಕಂದರೆ ಕಣ್ಣು ಮುಚ್ಚಿದ್ದ ಆತನಿಗೆ ಗೊತ್ತಾಗಲಿಲ್ಲ. ಪವಾಡ ಪುರುಷ ಆಗಾಗ ನಿಧಾನ ಕಣ್ಣು ತೆರೆದು ನೋಡ್ತಿದ್ದ, ಮತ್ತೆ ಮುಚ್ಕೊಳ್ತಿದ್ದ, ನೋಡ್ತಿದ್ದ, ಮತ್ತೆ ಮುಚ್ಕೊಳ್ತಿದ್ದ. ಹೀಗೆ ಯಾವಾಗ ಗುರುನಾನಕರು ಆ ಹಣವಿರುವಂತಹ ಆ ಬುಟ್ಟಿಯನ್ನು ಆ ಪವಾಡ ಪುರುಷನ ಹಿಂದಕ್ಕೆ ದೂಕಿದ್ರು, ಅದಾದ್ಮೇಲೆ ಒಂದ್ಸತಿ ಈ ಪವಾಡ ಪುರುಷ ಕಣ್ಣು ತೆಗೀತಾನೆ, ಅಲ್ಲಿ ಬುಟ್ಟಿನೇ ಇಲ್ಲ. ಅಯ್ಯೋ, ನನ್ನ ಹಣದ ಬುಟ್ಟಿ ಏನಾಯಿತು ಅಂತ ಕೂಗಾಡಕ್ಕೆ ಶುರು ಮಾಡ್ದ. ಗುರುನಾನಕರು ಹೇಳಿದ್ರು, ಅಲ್ಲ ಸ್ವಾಮಿ, ಯಾಕೆ ಕೂಗಾಡ್ತಿದ್ದೀರಿ? ಅಯ್ಯೋ, ನಮ್ಮ ಹಣ ಯಾರೋ ಕದ್ದು ಬಿಟ್ಟಿದ್ದಾರೆ, ಯಾರೋ ಹೊತ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಏನಾಯ್ತು ಏನಾಯ್ತು? ಗಾಬರಿ ಪಡ್ತಿದ್ದಾನೆ. ಶಿಷ್ಯಂದಿರೆಲ್ಲ ಒಳಗಡೆ ಓಡ್ ಬಂದರು. ಗುರುಗಳು ಏನಾಯ್ತು? ಅಯ್ಯೋ, ಯಾರೋ ನಮ್ಮ ಹಣ ಕದ್ದು ಬಿಟ್ಟಿದ್ದಾರೆ. ಆಗ ಗುರುನಾನಕರು ಹೇಳಿದ್ರು, ಅಲ್ಲ ಸ್ವಾಮಿ, ನಿಮಗೆ ಯಾರದೇ ವಸ್ತುಗಳು ಕಳೆದು ಹೋದರೂ ಹುಡುಕೊಡುವಷ್ಟು ಶಕ್ತಿ ಇದೆ, ನಿಮ್ಗಂತ ತ್ರಿಕಾಲ ಜ್ಞಾನ ಇದೆ, ನಿಮ್ಮ ಹಣದ ಬುಟ್ಟಿ ಏನಾಯಿತು ಅಂತ ನಿಮ್ಗೆ ಹುಡ್ಕೋಕ್ಕಾಗಲ್ವಾ? ಯಾಕೆ ಗಾಬರಿ ಆಗ್ತಾ ಇದ್ದೀರಿ? ಅವನಿಗೆ ಏನು ಮಾತಾಡ್ಬೇಕು ಗೊತ್ತೇ ಆಗಲಿಲ್ಲ. ಅಲ್ಲ ಸ್ವಾಮಿ, ನೀವು ಎಷ್ಟೊಂದು ಜನಕ್ಕೆ ಪರಿಹಾರ ಕೊಡ್ತೀರಿ, ಅಂಥದ್ರಲ್ಲಿ ನೀವು ನಿಮ್ಮ ಹಣದ ಬುಟ್ಟಿ ಎಲ್ಲಿದೆ ಅಂತ ಕಂಡುಹಿಡಿಯೋಕ್ಕಾಗಲ್ವ ನಿಮಗೆ? ಅಯ್ಯೋ ಸ್ವಾಮಿ, ಅದೆಲ್ಲ ಬಿಡಿ, ನನ್ನ ಹಣ ಎಲ್ಲಿ ಅಂತ ಅವನು ಅಳೋಕೆ ಶುರು ಮಾಡ್ದ. ಆಗ ಹಿಂದ್ಗಡೆ ಇದ್ದಂತಹ ಬುಟ್ಟಿಯನ್ನು ತೆಗೆದು ಮುಂದ್ಗಡೆ ಕಿಟ್ಟು, ಯಾಕ್ರಯ್ಯ ಹಿಂಗೆ ಮೋಸ ಮಾಡಿಕೊಂಡು ಜನಗಳಿಗೆ ವೇಷ ಹಾಕೊಂಡು ಮೋಸ ಮಾಡಿ ಯಾವ್ರಿವ್ರ ಬದುಕಲ್ಲ ಆಟ ಆಡ್ತೀರಾ, ಹೋಗ್ರಿ ದುಡ್ಕೊಂಡು ತಿನ್ನಿ.
ಧರ್ಮ ಸಂದೇಶ ಬೇರೆ, ಅಥವಾ ಸನಾತನ ಧರ್ಮದ ಶ್ರೇಷ್ಠತೆ ಇರೋದು ಹೀಗೆ ಜನರಿಗೆ ಮೋಸ ಮಾಡುವುದರಲ್ಲಲ್ಲಪ್ಪ. ಕಳೆದೋದ ಎಲ್ಲರ ಭವಿಷ್ಯವನ್ನು ಹೇಳ್ತೀನಿ, ನಿಮ್ಮ ನಾಳೆಗಳನ್ನು ಹೇಳ್ತೀನಿ, ನಿಮ್ಮ ಯಾವುದೇ ವಸ್ತು ಕಳೆದು ಹೋಗಿದ್ರೂ ನಾನು ಹುಡುಕೊಡ್ತೀನಿ ಅಂತಿರೋ ನೀನು ನಿನ್ನ ಬೆನ್ನ ಹಿಂದೆ ಇರೋ ನಿನ್ನ ಹಣದ ಬುಟ್ಟಿಯನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೆ ನೀನು ಜನರ ಭವಿಷ್ಯವನ್ನು ಏನು ಹೇಳ್ತೀಯ? ನಿನ್ನ ಹಿಂದೆ ಏನಿದೆ ಅನ್ನೋದೇ ನಿನಗೆ ಗೊತ್ತಿಲ್ಲ. ಆಗ ಅವನು ತಪ್ಪಾಯಿತು ಅಂತ ಕೇಳಿ ಕಾಲಿಗೆ ಬಿದ್ದು ಆತ ಹೊರಟೋಗ್ತಾನ ಅಲ್ಲಿಂದ. ಅಂದರೆ ಇದೊಂದು ಕತೆ, ಇಂಥವು ಇವತ್ತಿಗಂತೂ ಸಾವಿರ ಇದ್ದಾವೆ ನೋಡಿ. ಸಂಪೂರ್ಣವಾಗಿ ನಿಮ್ಮನ್ನು ನೀವು ಅರಿಯದ ಹೊರತು, ನಿಮ್ಮನ್ನು ನೀವು ಅರ್ಥ ಮಾಡಿಕೊಳ್ಳದ ಹೊರತು, ಮತ್ತು ಪ್ರಪಂಚದ ಪ್ರಕೃತಿಯ ಜೊತೆ ಪ್ರಯಾಣ ಮಾಡದ ಹೊರತು, ಪ್ರಕೃತಿಗೆ ವಿರುದ್ಧವಾಗಿ ನಡ್ಕೊಂಡು ನೀವು ಯಾವ ದೇವ್ರ ಬಳಿ ಹೋದರೂ ನಮಗೆ ಪರಿಹಾರ ಇಲ್ಲ. ಪ್ರಕೃತಿ ಧರ್ಮ ಅಂತ ಒಂದಿದೆ, ಹೌದಲ್ಲ? ಮಳೆಗಾಲ ಬಂದಾಗ ಕೊಡೆ ಇಟ್ಕೊಂಡು ಓಡಾಡಬೇಕು, ಮಳೆಗಾಲ ಬಂದಾಗ ಎತ್ತರದ ಮರದ ಕೆಳಗಡೆ ನಿಲ್ಲಬಾರ್ದು, ಸಿಡ್ಲೊಡೆಯುತ್ತೆ. ಅಂದರೆ ಪ್ರಕೃತಿದೊಂದು ಧರ್ಮ ಇದೆ. ನಾನು ಅದ್ರ ಮಾತು ಯಾಕೆ ಕೇಳಬೇಕು ಅಂತ ನೀವು ಮಳೆ ಬರೋ ಸಮಯದಲ್ಲಿ ಮಳೆಯಿಂದ ತಪ್ಪಿಸ್ಕೊಳ್ಳೋಕೆ ಮರದಡಿ ನಿಂತ್ಕೊಳ್ತೀರ, ಅಲ್ಲಿ ಸಿಡ್ಲು ಹೊಡೆದು ಸಾಯ್ತೀರ. ಅಂದರೆ ಪ್ರಕೃತಿಗೆ ವಿರುದ್ಧವಾಗಿ ಹೋಗಿ ನೀವು ಯಾವ ದೇವರನ್ನು ಬೇಡ್ಕೊಂಡ್ರೂ ಕಾಪಾಡೋಕೆ ಯಾರೂ ಬರಲ್ಲ. ಹಾಗೆ ಸತ್ಯ, ಧರ್ಮ, ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆ ಹೀಗೆ ನಮ್ಮ ಬದುಕನ್ನು ಕಟ್ಕೊಳ್ಬೇಕೇ ಹೊರತು ಯಾವುದೋ ಜ್ಯೋತಿಷಿಯನ್ನು ನಂಬಿ ನಮ್ಮ ಜೀವನವನ್ನು ಕಟ್ಕೊಳ್ಳೋಕ್ಕಾಗಲ್ಲ ಸ್ವಾಮಿ, ಹೌದಲ್ಲ? ಹಾಗಾಗಿ ನಮ್ಮ ಹಿರಿಯರು ಏನು ಹೇಳ್ತಾರೆ ನೋಡ್ರಪ್ಪ, ನಮಗೆ ಇವನ್ ನಮ್ಮ ಗುರುಗಳು ನಮಗೆ ಹೇಳೋದು ಇಷ್ಟೇ, ಯಾವತ್ತೂ ಕೂಡ ದೇವರು ದೇವಸ್ಥಾನಕ್ಕೆ ಹೋಗಿ ದೇವರನ್ನು ನಂಬಿ, ನಾವು ಸನಾತನ ಧರ್ಮದ ಕೆಲಸವನ್ನೇ ನಾವು ಮಾಡ್ತಾ ಇದ್ದೀವಿ, ಪ್ರಪಂಚವೇ ಒಂದು ಕುಟುಂಬ ಅಂದುಕೊಂಡು ನಾನು ಜಗತ್ತಿಗೆ ಸಂದೇಶವನ್ನು ಸಾರಲಿಕ್ಕೆ ಬಂದಿರತಕ್ಕಂಥವನು. ನೀವು ಯಾವುದೋ ಒಂದು ಜಾತಿಗೆ ಒಂದು ಪಂಗಡಕ್ಕೆ ಗುರುವಾಗಬೇಡಿ, ನೀವು ಪ್ರಪಂಚಕ್ಕೆ ಗುರುವಾಗಬೇಕು. ಯಾವಾಗ ನೀನು ನಿನ್ನ ಜಾತಿಗಷ್ಟೇ ಗುರು, ನಿನ್ನ ಪಂಗಡಕ್ಕಷ್ಟೇ ಗುರುವಾಗಲಿಕ್ಕೆ ಸೀಮಿತ ಆಗ್ತೀಯ, ನೀನು ಅಲ್ಲೇ ಗುರುಸ್ಥಾನವನ್ನು ಭ್ರಷ್ಟ ಮಾಡಿಬಿಟ್ಟೆ, ನೀನು ಅಲ್ಲೇ ಕೆಟ್ಟು ಹೋದೆ, ನೀನು ಏನು ಹೇಳಿದ್ರು ಅದಕ್ಕೆ ಅರ್ಥ ಇಲ್ಲ ಅಂತ. ಒಬ್ಬ ಗುರು ಇಡೀ ಪ್ರಪಂಚವನ್ನೇ ತನ್ನ ಮನೆ ಎಂದುಕೊಳ್ಬೇಕು, ಪ್ರಪಂಚದ ಎಲ್ಲ ಜನರ ಮೇಲೂ ಕರುಣೆ ತೋರಿಸಬೇಕು. ಅದು ಒಬ್ಬ ಗುರುವಿನ ಕೆಲಸ. ಮೂಢನಂಬಿಕೆಗಳು ಯಾವುದು ದೇವರಿಂದಲೇ ಸೃಷ್ಟಿಯಾಗಿಲ್ವೋ ಅಥವಾ ಯಾವುದು ದೇವರ ನಿಯಮ ಅಲ್ಲವೋ, ಯಾವುದನ್ನ ಕೆಲವು ಕಿಡಿಗೇಡಿಗಳು ಇದನ್ನು ಮಾಡಿ ನಿಮಗಿದಾಗುತ್ತೆ, ಇದನ್ನು ಮಾಡಿ ನಿಮಗಿದಾಗುತ್ತೆ, ಇದನ್ನು ಮಾಡಿ ನಿಮಗೆ ಅದಾಗುತ್ತೆ ಅಂತ ಏನೇನೋ ರೂಢಿಸ್ಕೊಂಡು, ಅಂದರೆ ಮೂಢರಂತೆ ಕೆಳಗಿನ ವರ್ಗದ ಜನರನ್ನು ನಂಬಿಸಿ ದುಡ್ಡು ಮಾಡಲಿಕ್ಕೆ, ಕೆಳಗಿನ ಜನರ ವರ್ಗವನ್ನು ಮೋಸ ಮಾಡಲಿಕ್ಕೆ ಕೆಲವು ಮೇಲಿನವರು ಮಾಡಿದ ಕೆಲವು ಕಠಿಣ ಕೆಟ್ಟ ನಿಯಮಗಳಿದ್ದಾವಲ್ಲ, ಅವು ಮೂಢನಂಬಿಕೆಗಳು.
ಹಿಂದೂ ಧರ್ಮದಲ್ಲಿ ಹಾಗೆ ನೋಡಿದ್ರೆ ಸತ್ಯವನ್ನು ಮೂಢನಂಬಿಕೆ ಅಂತ ಅಂದುಕೊಂಡು ಬೈಯೋರೇ ಜಾಸ್ತಿ. ಯಾಕಂದರೆ ಇಂಥ ಕೆಲವರು ಮಾಡೋ ಎಡವಟ್ಟುಗಳಿಗೆ ಇಡೀ ಸನಾತನ ಧರ್ಮದ ಆಚಾರ ವಿಚಾರ ಘನತೆಗೆ ಅದು ಕೆಟ್ಟ ಹೆಸರು ಬರುತ್ತೆ. ಅದು ಆಗಬಾರ್ದು. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಧರ್ಮ ಸಂದೇಶ ಅಥವಾ ಧರ್ಮ ಬೋಧನೆ ಬೇರೆ, ಧಾರ್ಮಿಕತೆ ಬೇರೆ. ನೀವು ಕಷ್ಟ ಅಂತ ಹೇಳ್ಕೊಂಡು ದೇವ್ರಿಗೆ ಕೈ ಮುಗಿರಿ, ದೇವಸ್ಥಾನದ ಮುಂದ್ಗಡೆ ಇರ್ತಕ್ಕಂಥ ಒಂದು ಹಸಿದ ನಾಯಿಗೆ ಅನ್ನ ಹಾಕಿ, ಅಲ್ಲಿ ಹಸ್ಕೊಂಡು ಕೂತಿರೋ ಯಾರೋ ಒಂದು ಅಜ್ಜಾಗೋ ಅಜ್ಜಿಗೋ ನಿಮ್ಮ ಆ ದೇವರಿಗೆ ಪೂಜೆ ಮಾಡಿಸ್ಲಿಕ್ಕೆ ಹೋದಂತಹ ಬುಟ್ಟಿಯಲ್ಲಿರೋ ಬಾಳೆಹಣ್ಣು ಕಾಯಿ ಕೊಟ್ಟು ಒಂದು 10 ರೂಪಾಯಿ ಕೊಟ್ಟು ಅವರ ಹಸಿವನ್ನು ನೀಗಿಸಿದ್ರೆ ಗರ್ಭದ ಗುಡಿಯಲ್ಲಿರುವ ಭಗವಂತ, ಗರ್ಭದ ಗುಡಿಯಲ್ಲ, ಸರ್ವಾಂತರ್ಯಾಮಿಯಾಗಿರೋ ಆ ಭಗವಂತ ಖುಷಿ ಪಡ್ತಾನೆ. ಗರ್ಭಗುಡಿಯಲ್ಲಿ ಮಾತ್ರ ದೇವರಿದ್ದಾನೆ ಅಂದುಕೊಳ್ಳೋದೇ ಮೊದಲನೇ ತಪ್ಪು. ಬಿಡು, ಗರ್ಭಗುಡಿ ದೇವರಿದ್ದಾನೆ, ನಾನು ಈ ಕಡೆ ಕೂತು ಈ ಕಡೆ ಜಗ್ತಿ ಮೇಲೆ ಕೂತು ಸೀರಿಯಲ್ ನೋಡೋಣ, ಏನೋ ಕೆಟ್ಟದ್ದು ನೋಡೋಣ, ಏನೋ ಸೀರಿಯಲ್ ಬಗ್ಗೆ ಕೆಟ್ಟದ ಬಗ್ಗೆ ಮಾತಾಡೋಣ ಅಂದರೆ ಗರ್ಭಗುಡಿಯಲ್ಲಿ ಮಾತ್ರ ದೇವರಿದ್ದಾನೆ ಅನ್ನೋದೇ ಮೊದಲನೇ ತಪ್ಪು ಈ ಜಗತ್ತಲ್ಲಿ. ನಾವಿಂತಹ ಚಿಕ್ಕ ಚಿಕ್ಕ ಬುದ್ಧಿಗಳನ್ನು ಬಿಡ್ತಾ ಹೋಗಬೇಕು. ಗುರುನಾನಕರು ಈ ಪವಾಡ ಪುರುಷನ ಪವಾಡವನ್ನು ಬಯಲು ಮಾಡಿಬಿಟ್ರಲ್ಲ. ಹಾಗಾಗಿ ನೋಡಿ, ಕೆಲವೊಮ್ಮೆ ಇದೇನಪ್ಪ ಹಿಂದೂ ಧರ್ಮದ ವಿರುದ್ಧ ಅಂತ ಇಲ್ಲ. ನನ್ನ ಜೀವನದ ಅವತ್ತಿನಿಂದ ಇವತ್ತಿನವರೆಗೂ ನಾನು ನನ್ನ ಧರ್ಮದ ಮಹಾಭಾರತ, ರಾಮಾಯಣ, ಮತ್ತು ಉಪನಿಷತ್ತುಗಳು, ಮತ್ತು ನಮ್ಮ ಸುಭಾಷಿತಗಳು, ನಮ್ಮ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಮಹನೀಯರು ಹೇಳಿ ಹೋಗಿರೋದನ್ನೇ ಜನರಿಗೆ ಮತ್ತೊಮ್ಮೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡ್ತಿದ್ದೀನಿ. ಜಗತ್ತಲ್ಲಿ ಹೇಳೋದನ್ನೆಲ್ಲ ಹೇಳಾಗಿದೆ, ಹೊಸದಾಗಿ ಹೇಳಲಿಕ್ಕೆ ಏನೂ ಇಲ್ಲ ಅಲ್ಲಿ. ಅಂದರೆ ಬದುಕಿಗೆ ಸಂಬಂಧಪಟ್ಟಂತೆ ವಿಜ್ಞಾನದಲ್ಲಿ ಅಂದರೆ ನೋಡಿ, ಒಂದಂತೂ ಸತ್ಯ, ದೊಡ್ಡವರು ಹೇಳ್ತಾರೆ, ಇವನ್ ನಾನು ಅದನ್ನೇ ನಂಬುತ್ತೀನಿ. ಇವತ್ತಿಗೆ ನಾನು ಅವತ್ತಿನಿಂದ ಇವತ್ತಿನವರೆಗೂ ಯಾವುದನ್ನು ಜನರಿಗೆ ಹೇಳ್ತಾ ಬರ್ತಾ ಇದ್ದೀನಿ, ನಮ್ಮ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಉಪನಿಷತ್ತುಗಳು, ವೇದಗಳು ಅಥವಾ ಪುಟ್ಟ ನೀತಿ ಕಥೆಗಳು, ಹೀಗೆ ನಮ್ಮ ಪುರಾಣಗಳು, ಇವುಗಳಲ್ಲಿ ಬರುವಂತಹ ಪುಟ್ಟ ಪುಟ್ಟ ಕಥೆಗಳು ನಮ್ಮ ಜನಸಾಮಾನ್ಯರ ಬದುಕಿಗೂ ಉಪಯೋಗ ಆಗಬೇಕು. ಇಂತಹ ದೊಡ್ಡ ದೊಡ್ಡ ಧರ್ಮಗ್ರಂಥಗಳು, ಧರ್ಮದ ವಿಚಾರಗಳು ಎಲ್ಲೋ ಮಠಮಾನ್ಯಗಳಿಗೆ ಸೀಮಿತವಾಗಿಬಿಟ್ರೆ ಈ ರಸ್ತೆಯಲ್ಲಿರೋ ಜನರು ಅನಾಗರಿಕರಂತೆ ವರ್ತಿಸಬೇಕಾ ಮತ್ತೆ? ಇಲ್ಲ. ನನ್ನ ಪ್ರಕಾರ ಕೃಷ್ಣ ಪರಮಾತ್ಮ ಗುಡಿಯನ್ನು ಬಿಟ್ಟು ಬಂದು ಬೀದಿಲಿ ನಿಲ್ಲಬೇಕು, ಮಹಾವೀರ ಗುಡಿಯನ್ನು ಬಿಟ್ಟು ಬಂದು ಬೀದಿಲಿ ನಿಲ್ಲಬೇಕು, ಬಸವಣ್ಣನವರು ಗುಡಿಯನ್ನು ಬಿಟ್ಟು ಬಂದು ಬೀದಿಲಿ ನಿಲ್ಲಬೇಕು, ವಿವೇಕಾನಂದರು ಆ ಗುಡಿಯನ್ನು ಬಿಟ್ಟು ಬಂದು ಬೀದಿಲಿ ನಿಲ್ಲಬೇಕು. ಯಾಕಂದರೆ ಈ ಜನಸಾಮಾನ್ಯರು, ಬೀದಿಯಲ್ಲಿರೋ ಈ ಜನಸಾಮಾನ್ಯರಿಗೆ ಅವರ ಅವಶ್ಯಕತೆ ಇದೆ. ಅವರನ್ನು ತಾಂಡೋಗಿ ತಾಂಡೋಗಿ ನಿಮ್ಮ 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 ಜಾತಿ ಧರ್ಮದ ಕೋಣೆ ಒಳಗಡೆ ಕೂಡ ಹಾಕೊಂಡ್ಬಿಟ್ರೆ ಸಮಾಜ ಅನಾಗರಿಕರಂತೆ ವರ್ತಿಸದೆ ಇನ್ನೇನು ಮಾಡುತ್ತೆ?
ಹಾಗಾಗಿ ಪವಾಡ ಪುರುಷರನ್ನು ನಂಬುತ್ತಾ ನಿಮ್ಮ ಜೀವನದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಬೇಡಿ. ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನಿಮಗಿರೋ ಶಕ್ತಿ ಇದೆಯಲ್ಲ, ಈ ಜಗತ್ತಿನ ಯಾವ ಪವಾಡ ಪುರುಷನಿಗಿಂತ ಕಡಿಮೆ ಏನಿಲ್ಲ. ಪವಾಡವನ್ನು ನಂಬೋದೇ ಮೊದಲ ಮೂರ್ಖತನ. ಭಗವದ್ಗೀತೆ ಹೇಳುತ್ತೆ, ಯಾವ ವ್ಯಕ್ತಿ ಲೋಕದ ಹಿತವನ್ನು ಬಯಸುತ್ತಾನೋ, ಲೋಕದ ಹಿತಕ್ಕೋಸ್ಕರ ಅವನು ಸೇವೆ ಮಾಡಲಿಕ್ಕೆ ನಿಂತುಕೊಳ್ತಾನೋ, ಅವನು ಸ್ವಂತ ಪ್ರಮೋಷನ್ ಮಾಡ್ಕೊಳ್ಳೋಕೆ ಅಥವಾ ತನ್ನ ಉದ್ಧಾರ ಮಾಡ್ಕೊಳ್ಳಿಕ್ಕೆ ತಾನು ಶ್ರೇಷ್ಠನು ಅಂತ ಎಲ್ರಿಗೂ ತೋರಿಸ್ಲಿಕ್ಕೆ ಪವಾಡವನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಪವಾಡ ಯಾವಾಗ ಮಾಡ್ತಾರೆ ಗೊತ್ತೇನು? ತೀರಾ ಲೋಕಕ್ಕದು ಅನಿವಾರ್ಯ ಅಂತ ಇದ್ದಾಗ ಪವಾಡಗಳು ನಡಿಬೇಕು. ಅದನ್ನು ಬಿಟ್ಟು ನಾನು ಯಾರು ಅಂತ ತೋರಿಸ್ಲಿಕ್ಕೆ ಪವಾಡ ಮಾಡೋದಾದರೆ ಅವನು ಅಜ್ಞಾನಿಯ ತುತ್ತ ತುದಿ ಅಥವಾ ಅಜ್ಞಾನದ ತುತ್ತ ತುದಿಯಲ್ಲಿದ್ದಾನೆ ಅಂತ. ಹಾಗಾಗಿ ನೀವು ಯಾವಾಗ ಮನಸ್ಸು, ಬುದ್ಧಿ, ಪಂಚೇಂದ್ರಿಯಗಳು, ಪಂಚಭೂತಗಳು, ಅಹಂಕಾರ ಅಂದರೆ ಈಶ್ವರ, ಜೀವ, ಪ್ರಕೃತಿ, ಇವುಗಳಿಗಿರುವ ಸಂಬಂಧ, ಇವು ಹೇಗೆ ಕೆಲಸ ಮಾಡ್ತವೆ, ಇಲ್ಲಿ ನಾವು ಹೇಗೆ ಬದುಕಬೇಕು, ಸಾವು ಅಂದ್ರೇನು, ಜನನ ಅಂದರೆ ಜನನ ಅಂದ್ರೇನು, ಮರಣ ಅಂದ್ರೇನು, ಈ ನಡುವಿನ ಬದುಕು ಅಂದ್ರೇನು, ಇಲ್ಲಿ ನಾವು ಹೇಗೆ ಬದುಕಬೇಕು, ದ್ವೇಷ ಮಾಡೋರನ್ನು ಹೇಗೆ ನಿಭಾಯಿಸಬೇಕು, ಪ್ರೀತಿಯಿಂದ ಇರೋದನ್ನು ಬಂಧನ ಅಂತ ಯಾಕೆ ಕರೀತಾರೆ, ಇದನ್ನೆಲ್ಲ ಅರ್ಥ ಮಾಡಿಕೊಂಡಾಗ ನಿಮಗೆ ಅರ್ಥವಾಗುತ್ತೆ, ದೇವರು ಎಲ್ಲೂ ಇಲ್ಲಪ್ಪ, ನಮ್ಮ ಆಲೋಚನೆಯಲ್ಲಿದ್ದಾನೆ, ನಾವು ಪರಿಸ್ಥಿತಿಗಳನ್ನು ನಿಭಾಯಿಸುವುದರಲ್ಲಿದ್ದಾನೆ. ಅತಿ ಆಸೆ ಪಡೋದೇ ದೆವ್ವ. ಕಾಲಕ್ಕೆ ತಕ್ಕಂತೆ ನಡ್ಕೊಂಡು ಗೌರವಾನ್ವಿತವಾಗಿ ಬದುಕೋದೇ ದೈವ. ಹಾಗಾಗಿ ಇದರಿಂದ ಕಲಿಬೇಕಾದದ್ದು ಬಹಳಷ್ಟಿದೆ. ಸೊ ನಾನು ಹೇಳೋದು, ಯಾರೋ ಪವಾಡ ಮಾಡ್ತಾರೆ, ಅದನ್ನು ಮಾಡ್ತಾರೆ, ಇದನ್ನು ಮಾಡ್ತಾರೆ, ಯಾವ ಗುಡಿ ಗುಂಡಾಂಧ್ರಗಳಿಗೂ ಮಸೀದಿಗಳಿಗೂ ಎಲ್ಲೂ ಚರ್ಚ್ಗಳಿಗೂ ಹೋಗೋ ಅವಶ್ಯಕತೆ ಇಲ್ಲ. ನೀವು ಕೂತು ನಿಮ್ಮ ಬದುಕನ್ನು ಅವಲೋಕನ ಮಾಡಿ, ಯಾಕೆ ನನ್ನ ಬದುಕಿಗೆ ನಂಬಿಕೆ ಇರಲಿ, ಭಗವಂತ ಎಲ್ಲರನ್ನೂ ಕಾಪಾಡ್ತಿರೋನು ಅವನೇ, ಅವನೇ ಸೃಷ್ಟಿಕರ್ತ, ಅವನೇ ಭಗವಂತ, ಅವನೇ ಸಾಕ್ಷಾತ್ ಕೃಷ್ಣ, ಅವನೇ ಸಾಕ್ಷಾತ್ ಮಹೇಶ್ವರ, ಅವನೇ ಸಾಕ್ಷಾತ್ ಎಲ್ಲವೂ ಹೌದು. ನಾವು ಶಿವ, ವಿಷ್ಣು, ಬ್ರಹ್ಮ, ಮಹೇಶ್ವರ, ಅಲ್ಲ, ಯೇಸು ಅಥವಾ ಏನೇನು ಕರೀತಿದ್ದೀವಲ್ಲ, ಅದು ಭಗವಂತನೊಬ್ಬನ ಅನೇಕ ಹೆಸರುಗಳು. ಹೇಗೆ ಸಾಗರ ಒಂದೇ ಇದೆ, ಸಾಗರ ಅಂದರೆ ಭಗವಂತ, ಅಲೆಗಳಿಗೆ ನಾವು ಅನೇಕ ಹೆಸರು ಕೊಟ್ಟುಕೊಂಡಿದ್ದೀವಿ. ಸಾಗರ ಒಂದೇ ಆದರೂ ಅಲೆಗಳು ಅನೇಕ. ಹಾಗೆ ಆ ಸೃಷ್ಟಿಯ ಮೂಲ ಶಕ್ತಿ ಒಂದೇ ಆದರೂ ನಾವು ಊರಿಗೊಂದೊಂದು, ಜಿಲ್ಲೆಗೊಂದೊಂದು, ರಾಜ್ಯಕ್ಕೊಂದೊಂದು, ದೇಶಕ್ಕೊಂದೊಂದು ಹೆಸರು ಕೊಟ್ಕೊಂಡು ಕೂತಿದ್ದೀವಿ. ಆಯಿತು, ನಮ್ಮ ತೃಪ್ತಿ ಕೊಟ್ಕೊಳ್ಳೋಣ. ಬಟ್ ಇದೆಲ್ಲವೂ ಒಂದೇ ಅನ್ನೋ ಸತ್ಯವನ್ನು ಮರೆಯೋದು ಬೇಡ.